ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು Degree ಸ್ಟೂಡೆಂಟ್ಸ್ ಯಾರೆಲ್ಲ ಇರ್ತಾರಲ್ಲ ಅವರು ಎಕ್ಸಾಮ್ ಫೀಸ್ನ ಆನ್ಲೈನಲ್ಲಿ ಯಾವ ರೀತಿ Pay ಮಾಡೋದು ಹೇಗೆ ಅನ್ನೋದನ್ನ ನಾನು ಈ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. U U C M S ಪೋರ್ಟಲ್ನಲ್ಲಿ ಆ ಪೋರ್ಟಲ್ನಲ್ಲಿ ಯಾವ ರೀತಿ ನಿಮ್ಮ ಎಕ್ಸಾಮ್ ಫೀಸ್ ಫಸ್ಟ್ ಇಯರ್ ಆಗಿರ್ಬೋದು, ಸೆಕೆಂಡ್ ಇಯರ್ ಆಗಿರ್ಬೋದು, ಸೆಮಿಸ್ಟರ್ ವೈಸ್ ಆಗಿರ್ಬೋದು, ಫೈನಲ್ ಇಯರ್ ಸೆಮಿಸ್ಟರ್ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮ ಬ್ಯಾಕ್ಲಾಗ್ಸ್ ಇರೋಂಥ ಸೆಮಿಸ್ಟರ್ ಆಗಿರ್ಬೋದು, ಯಾವ ರೀತಿ ನಿಮ್ಮ ಫೀಸ್ನ ನೀವೇ ನೀವು ಆನ್ಲೈನಲ್ಲಿ Pay ಮಾಡ್ಬೋದು, ಯಾವ ರೀತಿ Pay ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ಟೆಪ್ ಬೈ ಸ್ಟೆಪ್ಪಾಗಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದಕ್ಕೆ ಟೈಮ್ ಬೇಕಾಗೋದು ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಬೇಕಾಗತ್ತೆ. ಈಸಿಯಾಗಿ ಆರಾಮಾಗಿ ಈ ವಿಡಿಯೋ ನೋಡ್ಕೊಂಡು ನೀವು ಚಿಂತೆ ಇಲ್ದಂಗೆ ಕನ್ಫ್ಯೂಸು ಎಲ್ಲೂ ಮಾಡಿಕೊಂಡ್ರೆ ನೀವು ಆರಾಮಾಗಿ ಪೇಮೆಂಟ್ನ ಮಾಡ್ಬೋದಾಗಿರುತ್ತೆ. ಯಾವ ರೀತಿ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ. ಇದೊಂದಂತ ಚಿಕ್ಕದಾದಂಥ ರಿಕ್ವೆಸ್ಟು ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ನೋಡ್ತಾ ಇರ್ಬೋದು, ನಿಮ್ಮ ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ U U C M S login student ಅಂತ ಹಾಕಿ, ಇಲ್ಲಾಂದರೆ U U C M S login ಅಂತ ಹಾಕೋದು ಸಾಕು. ಇದರ ಲಿಂಕ್ ನೋಡ್ತಾ ಇಲ್ಲ, ಲಿಂಕ್ ಓಪನ್ ಆಗಿದೆ. ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ, ಚೆಕ್ ಮಾಡ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಡೈರೆಕ್ಟಾಗಿ ವೆಬ್ಸೈಟ್ ಓಪನ್ ಆಗುತ್ತೆ. ಇದು ಗೌರ್ಮೆಂಟ್ ವೆಬ್ಸೈಟು, ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಹೈಯರ್ ಎಜುಕೇಷನ್ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಲ್ಲ U U C M S portal. ಇಲ್ಲಿ ಲಾಗಿನ್ ಆಗಬೇಕಾಗತ್ತೆ. ಆಲ್ರೆಡಿ ನಿಮ್ಮ ಹತ್ರ ಲಾಗಿನ್ ಅಂತ I D ಇರುತ್ತೆ, ಅಂದರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕ್ಬಿಟ್ಟೆ ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಲಾಗಿನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಸ್ಟೂಡೆಂಟ್ ಲಾಗಿನು ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇಲ್ಲ, ಲಾಗಿನಲ್ಲಿ ತುಂಬ ಆಪ್ಷನ್ಗಳಿದೆ. ಇಲ್ಲಿ ಸ್ಟೂಡೆಂಟ್ದ ಇದೆ. ಇಲ್ಲಿ ಯೂಸರ್ ನೇಮ್, ನಿಮ್ಮ ಏನು ರಿಜಿಸ್ಟ್ರೇಷನ್ ನಂಬರ್ ಇರುತ್ತಲ್ಲ ಅದೇ ನಿಮ್ಮ ಯೂಸರ್ ನೇಮ್ ಆಗುತ್ತೆ. Registration number, college registration number ಇರುತ್ತಲ್ಲ ಆ ರಿಜಿಸ್ಟ್ರೇಷನ್ ನಂಬರ್ನ ಹಾಕ್ಕೊಳ್ಳಿ. ಅದಾದಮೇಲೆ ಪಾಸ್ವರ್ಡ್ ನೀವು ಏನಂತ ಕ್ರಿಯೇಟ್ ಮಾಡ್ಕೊಂಡಿರ್ತೀರಲ್ಲ ಆ ಪಾಸ್ವರ್ಡ್ನ ಹಾಕ್ಕೊಳ್ಳಿ. ಇಲ್ಲಾಂದರೆ ಫರ್ಗೆಟ್ ಕೊಟ್ಕೊಂಡು ಕೂಡ ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೋದು. ನೋಡ್ತಾ ಇಲ್ಲ, ಯೂಸರ್ ನೇಮ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಾಸ್ವರ್ಡ್ನ ಕ್ರಿಯೇಟ್ ಆಗಿರೋಂಥ ಪಾಸ್ವರ್ಡ್ನ ಹಾಕ್ಕೊತಾ ಇದ್ದೀನಿ. ಪಾಸ್ವರ್ಡ್ನ ಹಾಕ್ಕೊಂಡು ಇಲ್ಲಿ ಚೆಕ್ ಬಾಕ್ಸಲ್ಲಿ ಏನು ಕ್ಯಾಪ್ಚರ್ ಕೋಡ್ ಕಾಣ್ತಾ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ ಮಾಡಿ ಲಾಗಿನ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇಲ್ಲ, ಈ ಥರ ಲಾಗಿನ್ ಆಗಿ ನಿಮ್ಮ ಹೆಸರು ಕೂಡ ಇಲ್ಲಿ ತೋರಿಸುತ್ತೆ. Welcome to C U U C M S ಅಂದ್ಬಿಟ್ಟು ತೋರಿಸ್ತಾ ಇದೆ. ಇಲ್ಲಿ ಫಸ್ಟಾಗಿ ಮೇಲ್ಗಡೆ ಹೋಮು, ಸ್ಟೂಡೆಂಟು, ಅಕಾಡೆಮಿಕ್ಕು ಮತ್ತು ಎಕ್ಸಾಮ್ ಅಂತಿದೆ. ಎಕ್ಸಾಮ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಎಕ್ಸಾಮ್ ಅಪ್ಲಿಕೇಶನ್ ಅಂತ ಓಪನ್ ಆಗಿದೆ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಮತ್ತೊಂದು ಎಕ್ಸಾಮ್ ಅಪ್ಲಿಕೇಶನ್ ಓಪನ್ ಆಗಿದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇದೆಯಲ್ಲ, ಈ ಥರ ಎಕ್ಸಾಮ್ ಅಪ್ಲಿಕೇಶನ್ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಬಂದರೆ ನಿಮ್ಮ ಡೀಟೇಲ್ ಎಲ್ಲ ನೋಡ್ಬೋದು, ಯಾವ ಎಕ್ಸಾಮು, ಯಾವ ಸೆಮಿಸ್ಟರು ಮತ್ತು ಯಾವ ಸ್ಟೇಟಸ್ ಏನಾಗಿದೆ ಮತ್ತು ಆ್ಯಕ್ಷನ್ ಏನಾಗಿದೆ, ಪ್ರತಿಯೊಂದು ಅಟೆಂಡೆನ್ಸ್ ನೋಡ್ಬೋದು ನೀವು, ನಿಮ್ಮ ಅಪ್ಲಿಕೇಶನ್ಸ್ ನೋಡ್ಬೋದು ಮತ್ತು ಫೀಸ್ ಕಟ್ಬೋದು, ನೋಟಿಫಿಕೇಷನ್ನ ನೋಡ್ಬೋದು, ಪ್ರತಿಯೊಂದು ಕೂಡ ಇದರಲ್ಲಿ ನೋಡ್ಬೋದಾಗಿರುತ್ತೆ. ಆ್ಯಕ್ಷನ್ ಮೇಲೆ ಕೆಳಗಡೆ ಬ್ಲೂ ಟಿಕ್ಕಲ್ಲಿ ಏನೆಲ್ಲ ಇರುತ್ತಲ್ಲ ಅದ್ರಲ್ಲಿ ನೋಡ್ಬೋದಾಗಿರುತ್ತೆ. ಫಸ್ಟ್ ಇಲ್ಲಿ ನಾನು ಇವಾಗ ಅಪ್ಲೈ ಮಾಡ್ತಾ ಇರೋದು ಎಕ್ಸಾಮ್ ಫೀಸು ತರ್ಡ್ ಸೆಮಿಸ್ಟರ್ ಆಗಿದೆ. ನೋಡ್ತಾ ಲಾಸ್ಟ್ ಒಂದು ತರ್ಡ್ ಸೆಮಿಸ್ಟರು ಆ ಎಕ್ಸಾಮ್ ಫೀಸ್ನ ಕಟ್ಟಬೇಕಾಗತ್ತೆ. ಇಲ್ಲಿ ಎಕ್ಸಾಮ್ ಫೀಸಲ್ಲಿ click here to apply for exam ಅಂತ ನೋಡ್ತಾ ಇದೆಲ್ಲ, ಆ ಲಿಂಕ್ ಮೇಲೇ ಕ್ಲಿಕ್ನ ಮಾಡಬೇಕಾಗತ್ತೆ. Click here to apply for exam ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಅಕ್ನೋಲ ನಿಮ್ಮ ಫೀಸ್ ಕಟ್ಟೋದಕ್ಕೆ ಡೀಟೇಲ್ ಎಲ್ಲ, ನಿಮ್ಮ ಸ್ಟೂಡೆಂಟ್ ಡೀಟೇಲ್ ಎಲ್ಲ ತೋರಿಸುತ್ತೆ. ಇಲ್ಲಿ ಅವ್ರ ಡೀಟೇಲ್ ಎಲ್ಲ ತೋರಿಸುತ್ತೆ ಮತ್ತು ಯಾವ್ಯಾವ ಸಬ್ಜೆಕ್ಟ್ಸ್ ಎಲ್ಲ ತೋರಿಸುತ್ತೆ. ಇಲ್ಲಿ ಎಷ್ಟು ಫೀಸ್ ಅಮೌಂಟ್ ಎಷ್ಟು ಅನ್ನೋದು ಕೂಡ ಇಲ್ಲಿ ಕೆಳಗಡೆ ತೋರಿಸುತ್ತೆ. ಫೀಸ್ ಡೀಟೇಲ್ ಎಲ್ಲ ತೋರಿಸುತ್ತೆ, ಪ್ರತಿಯೊಂದು ಕೂಡ ತೋರಿಸುತ್ತೆ. ಸ್ಟೂಡೆಂಟ್ ತೋರಿಸುತ್ತೆ, ಸಬ್ಜೆಕ್ಟ್ಸ್ ತೋರಿಸುತ್ತೆ, ಅದಾದಮೇಲೆ ಫೀಸ್ ಎಷ್ಟು ಅಂತ ತೋರಿಸುತ್ತೆ. ಇದೆಲ್ಲ ನೋಡ್ಕೊಂಡು ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇಲ್ಲ ಪೇ ಅನ್ನೋ ಆಪ್ಷನ್ ಕಾಣ್ತಾ ಇಲ್ಲ. ಪೇ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಅದು sure you want to exam pay exam application fees ಅಂತ ಕೇಳ್ತದೆ. ಎಸ್ ಅಂತ ಕೊಡಬೇಕಾಗತ್ತೆ. ಎಸ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇಲ್ಲ, ಇಲ್ಲಿ net banking, inter credit card, debit card, U P I, wallet, ಯಾವುದು ನಿಮಗೆ ಯೂಸ್ ಈಸಿ ಆಗುತ್ತೋ ಅದನ್ನು ನೀವು ಮಾಡ್ಬೋದಾಗುತ್ತೆ, ಪೇಮೆಂಟ್ನ ಮಾಡ್ಬೋದಾಗುತ್ತೆ. ನಾನಿಲ್ಲಿ ಯು ಪಿ ಐಯಿಂದ ನಿಮಗೆ ತಿಳಿಸ್ಕೊಡ್ತೀನಿ. ಯು ಪಿ ಐ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಯು ಪಿ ಐ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನಿಮಗೆ ಇಲ್ಲಿ ಮೊಬೈಲ್ ನಂಬರ್ನ ತೋರಿಸ್ತಾ ಇದೆ. ನಿಮ್ಮ ಏನು U P I number, I D number ಇರುತ್ತಲ್ಲ, ಯು ಪಿ ಐ ನಂಬರ್ ಆಗಿರ್ಬೋದು, ನಿಮ್ಮ ಯು ಪಿ ಐ ಏನು I D ಇರುತ್ತೋ ಆ ಐ ಡಿನ ಇಲ್ಲಿ ಹಾಕೋಬೇಕಾಗತ್ತೆ. ಆ್ಯಸ್ it is ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ಹಾಕ್ಕೊಂಡ್ರೆ ಇಲ್ಲಿ ನಿಮ್ಮ ನಂಬರ್ ವೆರಿಫೈ ಆಗಿ ಕಂಟಿನ್ಯೂ ಆಗುತ್ತೆ, ಇಲ್ಲ ಅಂದರೆ ತೊಗೊಳೋದಿಲ್ಲ. ಇಲ್ಲಿ ಇಲ್ಲಿ ನಂಬರ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಪೇ now ಅನ್ನೋ ಆಪ್ಷನ್ ಇಲ್ಲಿ ಕೆಳಗಡೆ ನೋಡ್ತಾ ಇದೆಯಲ್ಲ, ಪೇ now ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. U P I I D ನಂಬರ್ನ ಹಾಕೊಂಡಾದ್ಮೇಲೆ ನಿಮಗೆ ಪೇ now ಅಂತ ಹಾಕಿದ ತಕ್ಷಣ ನೀವು ಏನು I D number ಹಾಕಿರ್ತೀರಲ್ಲ, ನಂಬರ್ ಹಾಕಿರ್ಬೋದು, ಇನ್ನೇನು I D ಹಾಕಿರ್ತೀರಲ್ಲ U P I D, ಆ ನಂಬರ್ಗೆ ನೀವು ಫೋನ್ಪೇ ಇಲ್ಲ ಗೂಗಲ್ ಪೇಗೆ ಓಪನ್ ಮಾಡಿದ್ರೆ ಇದೊಂದು ಮೆಸೇಜ್ ಬಂದಿರುತ್ತೆ. ಆ ಮೆಸೇಜ್ ಓಪನ್ ಮಾಡಿದಾಗ ಎಷ್ಟು ಅಮೌಂಟು ನೋಡ್ತಾ ಇದ್ದಲ್ಲ, ಮೂರು ಸಾವಿರದ ನಾನ್ನೂರ ಐವತ್ತ ಏಳು ರೂಪಾಯಿ ಆಗಿದೆ. ಈ ಅಮೌಂಟು ಅಲ್ಲಿ ಶೋ ಆಗುತ್ತೆ. ಎಷ್ಟು ರೂಪಾಯಿಗೆ ಒಂದು ಮೆಸೇಜ್ ಬಂದಿತ್ತೆ, ಪೇಮೆಂಟ್ ಆಗುತ್ತೆ. ಅಲ್ಲಿ ನೀವು ಪೇಮೆಂಟ್ನ ಮಾಡಿದ ತಕ್ಷಣ ನಿಮಗೆ ಪೇಮೆಂಟ್ ಎಗ್ ಸಕ್ಸಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು ಮೆಸೇಜ್ ಬರುತ್ತೆ. ಇಲ್ಲಿ ನೋಡ್ತಾ ಇಲ್ಲ, ಅಮೌಂಟು ಕೂಡ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಪ್ರಿಂಟ್ ಅನ್ನೋ ಆಪ್ಷನ್ ಓಪನ್ ಆಗಿದೆ. ಆವಾಗ ಪೇ ಅನ್ನೋದಿತ್ತು, ಇವಾಗ ಪ್ರಿಂಟ್ ಅನ್ನೋ ಆಪ್ಷನ್ ಇದೆ. ಇಲ್ಲಿ ನೋಡೋದಲ್ಲ, ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಪ್ರಿಂಟೌಟ್ನ ನೀವು ತೊಗೋಬೋದಾಗಿತ್ತು. ಅಂದರೆ ಫೀಸ್ ಪೇ ಮಾಡಿರೋಂಥ ಏನು ಪೇಮೆಂಟ್ ಸ್ಲಿಪ್ ಇರುತ್ತಲ್ಲ, ಆ ಪೇಮೆಂಟ್ ಸ್ಲಿಪ್ನ ನೀವು ತೊಗೊಬೋದಾಗಿರುತ್ತೆ. ನೋಡೋದಲ್ಲ ಯಾವ ರೀತಿ ಫೀಸ್ನ ಪೇ ಮಾಡೋದು ಹೇಗೆ ಅನ್ನೋದನ್ನ. ಹಾಗೆ ಇದರಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಬ್ಯಾಕ್ಲಾಗ್ ಇದ್ದರೆ ಫಸ್ಟ್ ಸೆಮಿ, ಇವಾಗ ತರ್ಡ್ ಸೆಮಿಸ್ಟರ್ ಎಕ್ಸಾಮ್ಗೆ ಪೇಮೆಂಟ್ ಮಾಡಿದ್ದೀನಿ. ಬ್ಯಾಕ್ಲಾಗ್ ಇದ್ದರೆ ಫಸ್ಟ್ ಸೆಮಿಸ್ಟರ್ದು, ಇವಾಗ ಫ ತರ್ಡ್ ಸೆಮಿಸ್ಟರ್ ಬರೀತಾರೆ ಅಂದರೆ ಫಸ್ಟ್ ಸೆಮಿಸ್ಟರ್ ಕೂಡ ಎಕ್ಸಾಮ್ ಇರುತ್ತೆ ಅವ್ರದ್ದು. ಆ ಸೆಮಿಸ್ಟರ್ ಎಕ್ಸಾಮ್ ಬರೆಯೋದಕ್ಕೆ ಅದನ್ನೇ ಫೀಸ್ ಕಟ್ಟೋದು ಹೇಗೆ ಅನ್ನೋದು ತಿಳಿಸ್ಕೊಡ್ತೀನಿ. ವಾಪಸ್ ನೀವು ಎಕ್ಸಾಮ್ ಮೇಲೆ ಹೋಗಿ ಅಪ್ಲಿಕೇಶನ್ ಎಕ್ಸಾಮ್ಗೆ ಹೋಗಿ ಮತ್ತೆ ಅಪ್ಲಿಕೇ ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಹೋದರೆ ನೋಡ್ತಾ ಇಲ್ಲ, ಈ ಥರ ಮತ್ತೆ ಓಪನ್ ಆಗುತ್ತೆ. ಇಲ್ಲಿ ವಾಪಸ್ ರಿಟರ್ನ್ ಸೇಮ್ ಓಪನ್ ಆದಾಗ ಇಲ್ಲಿ ನೋಡ್ತಾ ಇಲ್ಲ, ತರ್ಡ್ ಸೆಮಿಸ್ಟರ್ ಅಪ್ಲಿಕೇಶನ್ ಇಲ್ಲಿ ಫೀಸ್ ಕಟ್ಟಾಗಿದೆ, ಅಪ್ಲಿಕೇಶನ್ ಫೀಸ್ ಪೇಯ್ಡ್ ಅಂತ ತೋರಿಸ್ತಾ ಇದೆ. ಆವಾಗ ಪೇಯ್ಡ್ ಆಗಿರಲಿಲ್ಲ, ಇವಾಗ ನೋಡ್ತಾ ಇಲ್ಲ third semester exam fees pay ಆಗಿದೆ. ಇವಾಗ ರಿಮೈನಿಂಗ್ ಇರೋದು ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಸೆಮಿಸ್ಟರ್ ತೋರಿಸ್ತಾ ಇದೆ. ಕ್ಲಿಕ್ here to ಅಂತಿದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟು ಫಸ್ಟ್ ಸೆಮ್ದು ಡೀಟೇಲ್ ಎಲ್ಲ ತೋರಿಸುತ್ತೆ, ಯಾವ ಸಬ್ಜೆಕ್ಟ್ ಹೋಗಿದೆ ಅನ್ನೋದು ಕೂಡ ತೋರಿಸುತ್ತೆ, ಅದಕ್ಕೆ ಎಷ್ಟು ಅಮೌಂಟ್ ಅನ್ನೋದು ಕೂಡ ಇಲ್ಲಿ ತೋರಿಸುತ್ತೆ.
ನೋಡ್ತಾ ಇಲ್ಲ ಎಷ್ಟು ಫೀಸ್ ಅಮೌಂಟ್ ಎಷ್ಟು, ಯಾವ ಸಬ್ಜೆಕ್ಟ್ ಎಷ್ಟು ಸಬ್ಜೆಕ್ಟ್ ಹೋಗಿದೆ ಅನ್ನೋದು ತೋರಿಸ್ತಾ ಇದೆ. ಇಲ್ಲಿ ಆ ಫೀಸ್ ಪೇಮೆಂಟ್ನ ತೋರಿಸುತ್ತೆ. ಅದಾದಮೇಲೆ ಇಲ್ಲಿ ಪೇ ನೋ ಅಂತಿದ್ರೆ ಪೇ ನೋ ಮೇಲೆ ಕ್ಲಿಕ್ನ ಪೇ ಮೇಲೆ ಕ್ಲಿಕ್ನ ಮಾಡಿದ್ರೆ ಅದು ಶ್ಯೂರ್ ಅಂತ ಕೇಳುತ್ತೆ, ಎಸ್ ಅಂತ ಕೊಡಬೇಕಾಗತ್ತೆ. ಎಸ್ ಅಂತ ಕೊಟ್ಟ ತಕ್ಷಣ ನೆಕ್ಸ್ಟ್ ನಿಮಗೆ ನೆಟ್ ಬ್ಯಾಂಕಿಂಗ್ ಓಪನ್ ಆಗುತ್ತೆ. ಸೇಮ್ ಮೊದಲಿನ ಆಪ್ಷನ್ ಥರನೇ ಯಾವುದು ಬೇಕೋ ನೀವು ಇಲ್ಲಿ ಚಾಯ್ಸ್ನ ಮಾಡ್ಕೋಬೋದಾಗಿರುತ್ತೆ. Credit card, debit card, net banking ಇಲ್ಲ ಯು ಪಿ ಐಯಿಂದ ಮಾಡ್ತೀರೋ ಯು ಪಿ ಐ ಮಾಡ್ಕೋಬೇಕಾಗತ್ತೆ. ನಾನು ಸೇಮ್ ಆ್ಯಸ್ ನಾನು ಏನು ಯು ಪಿ ಐ ಮಾಡ್ಕೊಂಡಿದ್ದೆಲ್ಲ ಸೇಮ್ ಅದೇ ರೀತಿ ಇವಾಗ ಇದಕ್ಕೂ ಕೂಡ ಸೇಮ್ ಹಾಕ್ಕೊತಾ ಇದ್ದೀನಿ. ಯು ಪಿ ಐ ನಂಬರ್ನ ಹಾಕ್ಕೊಂಡು I D ನಂಬರ್ನ ಹಾಕ್ಕೊಂಡು ಏನು ನಂಬರ್ ಇರುತ್ತೋ ಸೆಂಡ್ ಕೊಡ್ತಾಯಿದ್ದೀನಿ, ಪ್ರೊಸೀಡ್ ಕೊಡ್ತಾಯಿದ್ದೀನಿ, ಪೇ ನೋ ಅಂತ ಕೊಡ್ತಾಯಿದ್ದೀನಿ. ನೋಡ್ತಾ ಇಲ್ಲ, ನಂಬರ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದಾದಮೇಲೆ ಇಲ್ಲಿ ಕೆಳಗಡೆ ಆಪ್ಷನ್ ಓಪನ್ ಆಗಿದೆ ಪೇ ನೋ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಏನು I D number U P I number ಹಾಕಿರುತ್ತೆ ಆ ನಂಬರ್ I ಡಿಗೆ ಮೆಸೇಜ್ ಹೋಗಿರುತ್ತೆ. ಅವರು ಫೋನಿಂದ ಪೇಮೆಂಟ್ನ ಮಾಡಬೇಕಾಗತ್ತೆ. ನೋಡೋದಲ್ಲ ಯಾವ ರೀತಿ ಪೇಮೆಂಟ್ ಮಾಡೋದು ಹೇಗೆ ಅನ್ನೋದನ್ನ. ಇಲ್ಲಿ ಪೇ ಆಗಿದ ತಕ್ಷಣ ನಿಮ್ಮ ಫೋನಲ್ಲಿ ಪೇ ಆಗಿದ ತಕ್ಷಣ ಈ ಟೈಮ್ ಒಳಗಡೆ ಪೇ ಮಾಡಬೇಕಾಗತ್ತೆ. ಪೇ ಆಗಿದ ತಕ್ಷಣ ನಿಮಗೆ ವಾಪಸ್ ನಿಮಗೆ ಸಕ್ಸಸ್ಫುಲ್ಲಾಗಿ ಮೆಸೇಜ್ ಬರುತ್ತೆ. ನೀವು ಅಕ್ನಾಲಜ್ಮೆಂಟ್ನ ನೀವು ತೊಗೋಬೋದಾಗಿರುತ್ತೆ. ನೋಡ್ತಾ ಇರ್ಬೋದು ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಇವಾಗ ಇಲ್ಲಿ ವಾಪಸ್ ಅದೇ ಆಟೋಮೆಟಿಕ್ ಬ್ಯಾಕ್ ಬಂದಿದೆ. ಇವಾಗ ಇಲ್ಲಿ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಡೀಟೇಲ್ ನೋಡ್ಬೋದಾಗಿರುತ್ತೆ. ಅಮೌಂಟ್ ಎಷ್ಟು ಕಟ್ಟಿದ್ದೀರಾ, ಸಕ್ಸಸ್ಫುಲ್ ಆಗಿದೆಯೋ, ಟ್ರಾನ್ಸಾಕ್ಷನ್ I D ಏನು ಪ್ರತಿಯೊಂದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಪ್ರಿಂಟ್ ಅನ್ನೋ ಆಪ್ಷನ್ ಇದೆಯಲ್ಲ, ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡ್ಕೊಂಡು ನೀವೊಂದು ಪ್ರಿಂಟ್ಔಟ್ನ ಕೂಡ ನೀವು ತೊಗೋಬೋದಾಗಿದ್ದಿಲ್ಲ, ಡೌನ್ಲೋಡ್ ಮಾಡ್ಕೊಂಡು ಕೂಡ ಇಟ್ಕೋಬೋದಾಗಿರುತ್ತೆ. ನೋಡೋದಲ್ಲ ಯಾವ ರೀತಿ ನಿಮ್ಮ ಎಕ್ಸಾಮ್ ಫೀಸ್ನ ಆನ್ಲೈನಲ್ಲಿ ಇಲ್ಲ ನಿಮ್ಮ ಲ್ಯಾಪ್ಟಾಪಲ್ಲಿ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿ ಪೇ ಮಾಡೋದು ಹೇಗೆ ಅನ್ನೋದನ್ನ ಏನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಬ್ಯಾಕ್ಲಾಗ್ ಇರ್ಬೋದು, ಇಲ್ಲಾಂದರೆ ಹೊಸ್ದಾಗಿ first semester, second semester, third semester ಯಾವುದು ನೀವು ಆನ್ಲೈನಲ್ಲೇ ಕುತ್ಕೊಂಡು ನೀವು ನಿಮ್ಮ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಫೋನಲ್ಲೇ ಯಾವ ರೀತಿ ಪೇ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ ಈಸಿಯಾಗಿ. ಈಗ ಸೆಮಿಸ್ಟರ್ ಫೀಸ್ ಕಟ್ಟಿದ್ದೀವಲ್ಲ, ಅಂದರೆ ಬ್ಯಾಕ್ಲಾಗ್ಸ್ ಫೀಸ್ ಕಟ್ಟಿದ್ದೀವಿ, ಅದನ್ನು ವಾಪಸ್ ನೋಡೋದು ಹೇಗೆ ಅಂದರೆ ವಾಪಸ್ ನೀವು ಅದೇ ಇದಕ್ಕೆ ಹೋಗಿ ಎಕ್ಸಾಮ್ ಫೀಸ್ ಹತ್ರ ಹೋಗಿ ಎಕ್ಸಾಮ್ ಫೀಸ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ನ ಮಾಡೋದು, ವಾಪಸ್ ಅಲ್ಲಿಗೆ ಹೋದ್ರೆ ನೋಡ್ತಾ ಇರ್ಬೋದು. ಇಲ್ಲಿ ಫಸ್ಟ್ ಸೆಮಿಸ್ಟರು ಥರ್ಡ್ ಸೆಮಿಸ್ಟರು ಕೂಡ ಫೀಸ್ ಪೇಮೆಂಟ್ ಆಗಿದೆ. ಅಪ್ಲಿಕೇಶನ್ ಫೀಸ್ ಪೇಯ್ಡ್ ಅಂತ ಕೂಡ ಆಪ್ಷನ್ ಇಲ್ಲಿ ತೋರಿಸ್ತಾ ಇದೆ. ನೋಡ್ತಾ ಇದಲ್ಲ, ಪೇಯ್ಡ್ ಪೇಯ್ಡ್ ಅಂತ ತೋರಿಸ್ತಾ ಇದೆ. ಯಾವ ರೀತಿ ಪೇ ಮಾಡೋದು ಹೇಗೆ ಅಂತ ನೋಡೋದಲ್ಲ. ಎಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡು ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಇದ್ದಾರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿ ಆದಷ್ಟು, ಏಕೆಂದರೆ ಅವರು ಕೂಡ ಯಾವ ರೀತಿ ಪೇ ಮಾಡೋದು ಹೇಗೆ ಆನ್ಲೈನಲ್ಲಿ ಅನ್ನೋದನ್ನ ತಿಳ್ಕೊಳ್ಳಿ. ಅವರು ಕೂಡ ಆರಾಮಾಗಿ ಯಾವುದೇ ರಿಸ್ಕ್ ಇಲ್ಲದೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಅವರೇ ಫೋನಲ್ಲಿ ಕೂಡ ಪೇಮೆಂಟ್ನ ಮಾಡ್ಕೋಬೋದಾಗುತ್ತೆ. ನೋಡೋದಲ್ಲ. ಓಕೆ, ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching. Support ಮಾಡಿ ಹೀಗೆ.